ತೋಳಿನಲ್ಲಿ ತಾಕತ್ತಿದ್ದರೆ. ಎಸ್, ಎಲ್ರಿಗೂ ನಮಸ್ಕಾರ, the straight talk YouTube channel. ನಾನು SSPRAKASH RAJ, ಪಕ್ಕ ಹುಡುಗ. ಪ್ರಿಯ ವೀಕ್ಷಕರೇ, ಈ ಡೈಲಾಗ್ ಕೇಳಿದೆ ನಿಮಗೆ ನೆನಪು ಆಗುವಂತ ವ್ಯಕ್ತಿ ಅವರೇ ಲಾಯರ್ ಜಗದೀಶ್ ಸರ್. ಎಸ್, ರಮೇಶ್ ಜಾರಕಿಹೊಳಿ ಕೇಸ್ನಲ್ಲಿ ತುಂಬಾ ಹೆಸರು ಮಾಡಿದಂತ ವ್ಯಕ್ತಿ ಲಾಯರ್ ಜಗದೀಶ್ ಸರ್. ಲಾಯರ್ ಜಗದೀಶ್ ಸರ್ ಅವ್ರನ್ನ ರಾತ್ರೋರಾತ್ರಿ ಪೊಲೀಸರು ಅರೆಸ್ಟ್ ಮಾಡಲು ಕಾರಣ ಸಿಡಿ ಪ್ರಕರಣ ಅಲ್ಲ. ಬನ್ನಿ ಅಸಲಿ ಕಾರಣ ನೋಡೋದಾದ್ರೆ, 2022ರಲ್ಲಿ IPS ಅಧಿಕಾರಿ ರವಿ ಡಿ ಚರಣ್ ಅವರ ಕೇಸ್ ಮತ್ತು ಜಾತಿ ನಿಂದನೆ ಕೇಸ್ ಮತ್ತು ನ್ಯಾಯಾಲಯದಲ್ಲಿ ಓರ್ವ ವಕೀಲನ ಮೇಲೆ ಕೊಲೆ ಪ್ರಯತ್ನ, ಈ ಎಲ್ಲ ಪ್ರಕರಣದಲ್ಲಿ ಇದ್ದಂತ ಲಾಯರ್ ಜಗ್ಗಣ್ಣನವರು ಕೋರ್ಟ್ಗೆ ಸರಿಯಾಗಿ ಹಾಜರಾಗ್ತಾ ಇರಲಿಲ್ಲ ಮತ್ತು ಅವ್ರ ಮೇಲೆ ವಾರೆಂಟ್ ಇಶ್ಯೂ ಇತ್ತು. ಹಾಗಾಗಿ ಕೊಡಿಗೇಹಳ್ಳಿ ಪೊಲೀಸರು ಇವ್ರನ್ನ ಗೋವಾದಿಂದ ಅರೆಸ್ಟ್ ಮಾಡ್ಕೊಂಡ್ಬಂದು ಸಿಟಿ ಸಿವಿಲ್ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ನೋಡೋಣ, ಇವರಿಗೆ ಜೈಲು ಶಿಕ್ಷೆ ಆಗುತ್ತೆ ಅಂತ ಕಾತೋಣ. ಈ ಕಡೆ ಬರೋದಾದ್ರೆ, ಈ ರಾಜ್ಯದ ಮಾಜಿ ಸಿಎಂ ರಾಸಲೀಲೆ ಸಿಡಿ ಮತ್ತು ಈ ರಾಜ್ಯದ ಪ್ರಭಾವ ವ್ಯಕ್ತಿ ಸ್ವಾಮೀಜಿಯ ಸಿಡಿ ಅಂತ ಹೇಳ್ಬಿಟ್ಟು ಇತ್ತೀಚೆಗಷ್ಟೇ ಸೋಶಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ದಂತಹ ಲಾಯರ್ ಜಗ್ಗಣ್ಣನವರೇ, ಸಿಡಿ ಪ್ರಕರಣ ಆದಷ್ಟು ಬೇಗ ಜನಗಳ ಮುಂದೆ ತನ್ನಿ ಅಂತ ಜನಗಳು ಕೇಳ್ತಾ ಇದ್ರೆ, ಆದ್ರೆ ಲಾಯರ್ ಜಗ್ಗಣ್ಣನವರು ನಾನು ಜನಗಳ ಮುಂದೆ ಅವ್ರನ್ನ ಸಿಡಿನ ನಾನು ತರಲ್ಲ, ಜನಗಳ ಮುಂದೆ ಸಿಡಿನ ಬಿಡುಗಡೆ ಮಾಡಲ್ಲ, ನಾನು ಸುಪ್ರೀಂ ಕೋರ್ಟ್ ಮುಖಾಂತರ ಕಾನೂನು ಮುಖಾಂತರ ನೇರವಾಗಿ ನಾನು ಹೋರಾಡಿ ಆಮೇಲೆ ಸಿಡಿನ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಅವರ ಈ ಹೋರಾಟಕ್ಕೆ ಜಯ ಸಿಗ್ಲಿ ಅಂತ ಕೇಳ್ತೀನಿ. ಯಾಕಂದ್ರೆ ಮಾಜಿ ಸಿಎಂ ಯಾರೇ ಆಗಿರ್ಲಿ, ಬಟ್ ಯಾರಂತ ಗೊತ್ತಿಲ್ಲ, ಬಟ್ ಯಾರೇ ಆಗಿರ್ಲಿ ಕಾನೂನನ್ನ ಅಧಿಕಾರನ ಅವರು ದುರುಪಯೋಗ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಮಾಜಿ ಸಿಎಂ ಅಂದ್ರೆ ಅಧಿಕಾರ ಇದ್ದಾಗಲೇ ಈ ಕಾಮದಾಟ ಆಡಿರ್ತಾರೆ ಅಂತ ನಮ್ಮ ಅಭಿಪ್ರಾಯ. ಹಾಗಾಗಿ ಅಧಿಕಾರನ ದುರುಪಯೋಗ ಮಾಡ್ಕೊಂಡು ಎಷ್ಟೋ ಫೈಲ್ಗಳಿಗೆ ಸೈನ್ ಹಾಕಿದಾರಂತೆ. ಹಾಗಾಗಿ ಅವರಿಗೆ ಶಿಕ್ಷೆ ಆಗ್ಲೇಬೇಕಂತೇಳಿ ಕಾನೂನು ಪ್ರಕಾರ ಹೋರಾಟ ಮಾಡ್ತೀನಿ ಅಂತೇಳಿ ಲಾಯರ್ ಜಗ್ಗಣ್ಣನವರು ಪಣ ತೊಟ್ಟಿದ್ದಾರೆ. ಅವರ ಹೋರಾಟಕ್ಕೆ ಜಯ ಸಿಗ್ಲಿ ಅಂತೇಳಿ ಕೇಳೋಣ. ಅಷ್ಟೇ ಅಲ್ಲದೆ ಲಾಯರ್ ಜಗ್ಗಣ್ಣನವರ ಮೇಲೆ 20ರಿಂದ 25 ಸ್ಲಮ್ ಹುಡುಗರನ್ನ ಬಿಟ್ಟು ಅಟ್ಯಾಕ್ ಮಾಡಿಸಿದ್ರಂತೆ. ಇದ್ಯಾವ್ದಕ್ಕೂ ಜಗ್ಗದ ಲಾಯರ್ ಜಗ್ಗಣ್ಣನವರು ಗೋವಾದಿಂದ 5 BMW ಕಾರಲ್ಲಿ ಸೆಕ್ಯೂರಿಟಿನ ಕರ್ಸ್ಕೊಂತ ಇದಾರಂತೆ. ಕರ್ನಾಟಕದ ಪೊಲೀಸರಿಗೆ ಎಚ್ಚರಿಕೆ ನೀಡಿದ್ದಾರೆ, ನಿಮ್ಮ ಸೆಕ್ಯೂರಿಟಿ ನನಗೆ ಬೇಡ, ಓಕೆ, ನೀವು 20ರಿಂದ 25 ಜನ ಅಲ್ಲ 500 ಜನ ಕೇಳಿಸಿದ್ರು ನನ್ನನ್ನು ಏನು ಮಾಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕರ್ನಾಟಕದ ಪೊಲೀಸರಿಗೆ ಆವಾಜ್ ಹಾಕಿದ್ದಲ್ಲದೆ ನೇರವಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಅವರ ಸೆಕ್ಯೂರಿಟಿ ಗೋವಾದಿಂದ 5 BMW ಕಾರಲ್ಲಿ ಬರ್ತಾ ಇದ್ದಾರಂತೆ. ಸಂತೋಷ, ಅವರಿಗೆ ಸೆಕ್ಯೂರಿಟಿ ಕೊಡ್ಲಿ ಅವರು ಬಂದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಲಾಯರ್ ಜಗ್ಗಣ್ಣನವರೇ, ಆದಷ್ಟು ಬೇಗ ಕಾನೂನು ಮುಖಾಂತರನೇ ಆ ಸಿಡಿನ ಬಿಡುಗಡೆ ಮಾಡಿ. ಯಾರು ಅನ್ಯಾಯ ಮಾಡಿರ್ತಾರೋ ಅವರಿಗೆ ಪಕ್ಕ ಶಿಕ್ಷೆ ಆಗ್ಲೇಬೇಕು. ಯಾಕಂದ್ರೆ ಅಧಿಕಾರನ ದುರುಪಯೋಗ ಮಾಡಿಸ್ಕೊಂಡಿರುವಂತ ಆ ವ್ಯಕ್ತಿ ಯಾರಂತ ಗೊತ್ತಾಗಿ ಜನರೇ ಅವರಿಗೆ ಶಿಕ್ಷೆ ಕೊಡ್ಬೇಕು ಅಂತ ಹೇಳ್ತಾ, ಈ ನನ್ನ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.